ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. Kartika ಮಾಸದಲ್ಲಿ ತುಳಸಿ ಗಿಡದ ಬಳಿ ಈ 3 ವಸ್ತುಗಳನ್ನು ಇಡಿ, ಜೀವನದಲ್ಲಿ ಎಂದಿಗೂ ದುಃಖಿಗಳಾಗಿರುವುದಿಲ್ಲ. ಸ್ನೇಹಿತರೆ, ಕಾರ್ತಿಕ ಮಾಸದ ಪವಿತ್ರ ದಿನಗಳಲ್ಲಿ ಭೂಮಿಯ ಮೇಲೆ ಒಂದು ಅದ್ಭುತವಾದ ಶಾಂತಿ ನೆಲೆಸುತ್ತದೆ. ಈ ದಿನಗಳಲ್ಲಿ ಭಗವಾನ್ ಶಿವ ಮತ್ತು ಭಗವಾನ್ ವಿಷ್ಣು ಸ್ವತಃ ತಮ್ಮ ಭಕ್ತರ ಮನೆಗೆ ಬರುತ್ತಾರೆ ಮತ್ತು ಯಾರು ಅವರನ್ನು ನಿಜವಾದ ಭಕ್ತಿಯಿಂದ ಸ್ಮರಿಸುತ್ತಾರೆ ಎಂದು ನೋಡುತ್ತಾರೆ ಎಂದು ಹೇಳಲಾಗುತ್ತದೆ. ಮತ್ತು ಯಾವ ವ್ಯಕ್ತಿ ಈ ದಿನ ತುಳಸಿ ಗಿಡದ ಬಳಿ ಶ್ರದ್ಧೆಯಿಂದ ಕೆಲವು ವಿಶೇಷ ವಸ್ತುಗಳನ್ನು ಅರ್ಪಿಸುತ್ತಾರೋ ಆತನ ಜೀವನದ ಎಲ್ಲ ದುಃಖಗಳು ಕ್ರಮೇಣ ಮಾಯವಾಗುತ್ತವೆ. ಸೂರ್ಯನ ಕಿರಣಗಳು ಕತ್ತಲೆಯನ್ನು ಹೋಗಲಾಡಿಸುವಂತೆ. ಸಂತರು ಹೇಳುತ್ತಾರೆ, ಎಲ್ಲಿ ತುಳಸಿ ಇರುತ್ತದೆಯೋ ಅಲ್ಲಿ ವಿಷ್ಣುವು ಸ್ವತಃ ನೆಲೆಸಿರುತ್ತಾರೆ ಮತ್ತು ಎಲ್ಲಿ ವಿಷ್ಣು ಇರುತ್ತಾರೋ ಅಲ್ಲಿ ಶಿವ ಎಂದಿಗೂ ದೂರವಿರುವುದಿಲ್ಲ. ಆದ್ದರಿಂದ ನೋಡಿ, ತುಳಸಿ ಗಿಡದ ಬಳಿ ದೀಪ ಬೆಳಗಿಸಿ ಭಗವಂತನಿಗೆ ಪ್ರಣಾಮ ಮಾಡಿ ಮತ್ತು ಈ 3 ವಸ್ತುಗಳನ್ನು ಅರ್ಪಿಸಿ. ಸ್ನೇಹಿತರೆ, ಮೊದಲನೆಯ ವಸ್ತು ಹಸಿ ಹಾಲು. ಇದರಿಂದ ಜೀವನದ ಎಲ್ಲ ದುಃಖಗಳು ಕರಗಲು ಪ್ರಾರಂಭಿಸುತ್ತವೆ. ಸಂಜೆಯ ಸಮಯವಾಗಿದೆ. ಆಕಾಶದಲ್ಲಿ ತಿಳಿ ಕೆಂಪು ಬಣ್ಣ ಆವರಿಸಿದೆ ಮತ್ತು ತುಳಸಿ ಎಲೆಗಳಿಂದ ಹೊರಹೊಮ್ಮುವ ಸುಗಂಧವು ಗಾಳಿಯಲ್ಲಿ ಬೆರೆತು ಹೋಗುತ್ತಿದೆ. ಯಾವ ಸಮಯದಲ್ಲಿ ಭಗವಾನ್ ಶಿವ ಮತ್ತು ಶ್ರೀಹರಿ ವಿಷ್ಣು ಇಬ್ಬರು ತಮ್ಮ ಭಕ್ತರ ಹೃದಯದಲ್ಲಿ ಇಳಿಯುತ್ತಾರೋ ಅದೇ ಪವಿತ್ರ ಕ್ಷಣದಲ್ಲಿ ಒಬ್ಬ ಭಕ್ತ ತುಳಸಿಯ ಬಳಿ ಹಾಲನ್ನು ಇಟ್ಟರೆ ಆತನು ತನ್ನ ಆತ್ಮದ ಎಲ್ಲ ನೋವನ್ನು ದೇವರ ಪಾದಗಳಿಗೆ ಅರ್ಪಿಸುತ್ತಾನೆ ಎಂದರ್ಥ. ಸಂತರು ಹೇಳುತ್ತಾರೆ, ಹಾಲು ಕೇವಲ ಒಂದು ವಸ್ತು ಅಲ್ಲ, ಅದು ಮನುಷ್ಯನ ಹೃದಯದ ಶುದ್ಧತೆಯ ಸಂಕೇತ. ಭಕ್ತನು ಶುದ್ಧ ಹಾಲನ್ನು ತುಳಸಿಯ ಬಳಿ ಇಟ್ಟಾಗ ಆತನು ಸ್ವಾಮಿ, ನನಗೆ ಏನಾದರೂ ಕೊಡು ಎಂದು ಹೇಳುವುದಿಲ್ಲ. ಬದಲಾಗಿ ಆತನು ಸ್ವಾಮಿ, ನಾನು ಈಗ ನನ್ನ ಎಲ್ಲವನ್ನೂ ನಿನಗೆ ಸಮರ್ಪಿಸುತ್ತೇನೆ ಎಂದು ಹೇಳುತ್ತಾನೆ. ಈ ಸಮರ್ಪಣೆಯೇ ಆತನ ಎಲ್ಲ ನೋವುಗಳನ್ನು ನಿಧಾನವಾಗಿ ಕರಗಿಸಲು ಪ್ರಾರಂಭಿಸುತ್ತದೆ. ಹಸಿ ಹಾಲು ಅರ್ಪಿಸುವ ಈ ವಿಧಾನ ತುಂಬಾ ಸರಳವಾಗಿದೆ, ಆದರೆ ಅದರ ಪ್ರಭಾವ ಬಹಳ ಆಳವಾಗಿದೆ. ಮೊದಲು ಸ್ನಾನ ಮಾಡಿ, ನಂತರ ತುಳಸಿಯ ಬಳಿ ಹೋಗಿ ಆ ಜಾಗವನ್ನು ಪವಿತ್ರಗೊಳಿಸಿ ಮತ್ತು ಶಾಂತ ಮನಸ್ಸಿನಿಂದ ಹಾಲನ್ನು ಇಡಿ. ನೆನಪಿರಲಿ, ಈ ಹಾಲು ಕುದಿಸಬಾರದು, ಏಕೆಂದರೆ ಕುದಿಸಿದ ಹಾಲು ಭೌತಿಕವಾದದ್ದು, ಆದರೆ ಹಸಿ ಹಾಲು ಭಾವ, ಪವಿತ್ರತೆ, ಸರಳತೆ ಮತ್ತು ಮಮತೆಯ ಸಂಕೇತ. ನೀವು ತುಳಸಿಯ ಬಳಿ ಈ ಹಾಲನ್ನು ಇಟ್ಟಾಗ ಅದು ಕೇವಲ ಸಸ್ಯದ ಬೇರನ್ನು ಸ್ಪರ್ಶಿಸುವುದಿಲ್ಲ, ಇದು ನಿಮ್ಮ ಭಾಗ್ಯದ ಬೇರಿಗೂ ನೀರುಣಿಸುತ್ತದೆ. ಸಂತರು ಹೇಳಿದ್ದಾರೆ, ಹಾಲಿನಲ್ಲಿ ಚಂದ್ರನ ತೇಜಸ್ಸು ಇರುತ್ತದೆ. ಆ ತೇಜಸ್ಸು ಕೋಪ, ಚಿಂತೆ ಮತ್ತು ಮಾನಸಿಕ ಅಶಾಂತಿಯನ್ನು ಶಮನಗೊಳಿಸುತ್ತದೆ. ಮತ್ತು ಈ ಚಂದ್ರನ ತೇಜಸ್ಸು ತುಳಸಿಯ ಪವಿತ್ರತೆಯೊಂದಿಗೆ ಸೇರಿದಾಗ ಇಬ್ಬರು ಸೇರಿ ನಿಮ್ಮ ಜೀವನದ ಪ್ರತಿಯೊಂದು ಕತ್ತಲನ್ನು ದೂರ ಮಾಡಲು ಪ್ರಾರಂಭಿಸುತ್ತಾರೆ. ಆ ಹಾಲು ತುಳಸಿಯ ಮಣ್ಣಿನಲ್ಲಿ ಸೇರಿಕೊಳ್ಳುತ್ತದೆ ಮತ್ತು ಆ ಮಣ್ಣಿನ ಮೂಲಕವೇ ಸ್ವಾಮಿ ನಿಮ್ಮ ದುಃಖಗಳನ್ನು ಹೀರಿಕೊಳ್ಳುತ್ತಾರೆ. ಅನೇಕ ಭಕ್ತರು ಹೇಳಿದ್ದಾರೆ, ಅವರು ಶ್ರದ್ಧೆಯಿಂದ ಈ ಪೂಜೆ ಮಾಡಿದಾಗ ಅವರ ಮನೆಯ ವಾತಾವರಣವು ನಿಧಾನವಾಗಿ ಬದಲಾಯಿತು. ಮೊದಲು ಜಗಳ, ಕಲಹ ಮತ್ತು ಆತಂಕ ಇದ್ದಲ್ಲಿ ಈಗ ಶಾಂತಿ, ಪ್ರೀತಿ ಮತ್ತು ವಿಶ್ವಾಸ ನೆಲೆಸಲು ಶುರುವಾಯಿತು. ಮಕ್ಕಳು ವಿಧೇಯರಾದರು, ಗಂಡ ಹೆಂಡತಿಯರ ನಡುವೆ ಪ್ರೀತಿ ಹೆಚ್ಚಾಯಿತು ಮತ್ತು ಧನದ ದ್ವಾರಗಳು ಸಹ ತೆರೆಯಲು ಪ್ರಾರಂಭಿಸಿದವು. ಒಂದು ಕಥೆಯಲ್ಲಿ ರಾಮದಾಸ ಎಂಬ ರೈತನಿದ್ದ. ಆತನ ಮಗಳು ಹಲವು ವರ್ಷಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದರು. ಔಷಧಿ ಕೆಲಸ ಮಾಡಲಿಲ್ಲ, ತಂತ್ರ ಮಂತ್ರಗಳು ಕೆಲಸ ಮಾಡಲಿಲ್ಲ. ಒಂದು ದಿನ ಒಬ್ಬ ಸಾಧು ಹೇಳಿದರು, ಮಗನೇ, ಕಾರ್ತೀಕ ಶುಕ್ರವಾರ ಸಂಜೆ ತುಳಸಿಯ ಬಳಿ ಹಸಿ ಹಾಲನ್ನು ಇಡು, ಏನನ್ನೂ ಕೇಳದೆ, ಕೇವಲ ಭಕ್ತಿಯಿಂದ. ರಾಮದಾಸ ಹಾಗೆ ಮಾಡಿದ. ಪ್ರತಿ ಶುಕ್ರವಾರ ತುಳಸಿಯ ಬಳಿ ಹಾಲು ಇಟ್ಟು ದೀಪ ಹಚ್ಚುತ್ತಿದ್ದ ಮತ್ತು ಏನನ್ನೂ ಬೇಡುತ್ತಿರಲಿಲ್ಲ. ಕೇವಲ, ಸ್ವಾಮಿ, ನನ್ನ ಮಗಳ ದುಃಖವನ್ನು ನೀನು ದೂರ ಮಾಡು. ಕೆಲವೇ ತಿಂಗಳುಗಳಲ್ಲಿ ಆತನ ಮಗಳು ಗುಣಮುಖವಾಗಲು ಪ್ರಾರಂಭಿಸಿದರು. ಆತನ ಮನೆಯಲ್ಲಿ ವಿಚಿತ್ರವಾದ ಸಕಾರಾತ್ಮಕ ಶಕ್ತಿ ನೆಲೆಸಿತು. ನಂತರ ಆ ಸಾಧು ನಗುತ್ತಾ ಹೇಳಿದರು, ಹಾಲು ರೋಗವನ್ನು ಓಡಿಸಲಿಲ್ಲ ಮಗನೇ, ನಿನ್ನೊಳಗಿನ ವಿಶ್ವಾಸ ಜಾಗೃತಗೊಂಡಿತು. ಸತ್ಯ ಇದೇ ಆಗಿದೆ. ನೀವು ಈ ಕೆಲಸವನ್ನು ಪ್ರಾಮಾಣಿಕ ಮನಸ್ಸಿನಿಂದ ಮಾಡಿದಾಗ ದೇವರು ನಿಮಗೆ ಅದನ್ನೇ ಕೊಡುತ್ತಾರೆ. ನಿಮಗೆ ಬೇಕಾದದ್ದನ್ನು ಕೊಡುವುದು ನೀವು ಕೇಳಿದ್ದನ್ನಲ್ಲ. ಹಾಲು ಅರ್ಪಿಸಿದ ನಂತರ ದೀಪ ಹಚ್ಚಲು ಮರೆಯಬೇಡಿ.
ಆ ದೀಪವು ಹಾಲಿನ ತಂಪಿನಲ್ಲಿ ಬೆಂಕಿಯ ಸಮತೋಲನವನ್ನು ತರುತ್ತದೆ. ಈ ಬೆಳಕು ಹೊರಗೆ ಮಾತ್ರವಲ್ಲ, ಒಳಗೂ ಹರಡುತ್ತದೆ. ತುಳಸಿಯ ನೆರಳಿನಲ್ಲಿ ಕುಳಿತುಕೊಂಡು ಕೇವಲ ಕೆಲವು ಕ್ಷಣ ಕಣ್ಣುಗಳನ್ನು ಮುಚ್ಚಿ ಮತ್ತು ಕೇಳಿ. ಗಾಳಿಯಲ್ಲಿ ತುಳಸಿ ಎಲೆಗಳ ಸದ್ದು ಕೇಳುವುದರ ಜೊತೆಗೆ ದೇವರ ಸಂದೇಶವನ್ನು, ಈಗ ನಿನ್ನ ಮನೆಯಲ್ಲಿ ಕತ್ತಲೆ ಇರುವುದಿಲ್ಲ ಮತ್ತು ನೀವು ಎದ್ದಾಗ ನೀವು ಪೂಜೆ ಮಾಡಿದ್ದೀರಿ ಎಂದು ಯೋಚಿಸಬೇಡಿ, ಬದಲಿಗೆ ನೀವು ದೇವರೊಂದಿಗೆ ಸಂವಾದ ಮಾಡಿದ್ದೀರಿ ಎಂದು ಯೋಚಿಸಿ. ಈ ಸಂವಾದವು ನಿಮ್ಮ ಜೀವನದ ಪ್ರತಿಯೊಂದು ಕತ್ತಲೆಯನ್ನು ನಿಧಾನವಾಗಿ ಅಳಿಸಿ ಹಾಕುತ್ತದೆ. ಸಹೋದರರೇ, ಎರಡನೇ ವಸ್ತು ತಾಮ್ರದ ಲೋಟದಲ್ಲಿರುವ ನೀರು. ಅದು ಎಲ್ಲ ತೊಂದರೆಗಳನ್ನು ತೊಳೆದು ಬಿಡುತ್ತದೆ. ಸಂಜೆಯ ಆ ಸಮಯ, ಸೂರ್ಯನ ಕೊನೆಯ ಕಿರಣಗಳು ಭೂಮಿಯನ್ನು ಸುವರ್ಣ ಬಣ್ಣಕ್ಕೆ ತಿರುಗಿಸುತ್ತಿರುವಾಗ ಆ ಸಮಯದಲ್ಲಿ ಗಾಳಿಯಲ್ಲಿ ಅದ್ಭುತವಾದ ಸ್ಥಿರತೆ ಇರುತ್ತದೆ ಮತ್ತು ಆ ಸ್ಥಿರತೆಯ ನಡುವೆ ಯಾವುದೇ ಭಕ್ತ ತಾಮ್ರದ ಲೋಟದಲ್ಲಿ ನೀರನ್ನು ತುಳಸಿಯ ಕೆಳಗೆ ಇರಿಸಿದಾಗ ಆತನು ಕೇವಲ ಒಂದು ಪಾತ್ರೆಯನ್ನು ಇಡುವುದಿಲ್ಲ. ಆತನು ತನ್ನ ಜೀವನದ ಪ್ರತಿಯೊಂದು ದುಃಖ, ಪ್ರತಿಯೊಂದು ಕಷ್ಟ ಮತ್ತು ಪ್ರತಿಯೊಂದು ನಕಾರಾತ್ಮಕ ಶಕ್ತಿಯನ್ನು ಆ ನೀರಿನಲ್ಲಿ ತೊಳೆದು ಬಿಡುತ್ತಾನೆ. ಸಂತರ ಹೇಳಿಕೆಯ ಪ್ರಕಾರ ನೀರಿನಲ್ಲಿ ಜೀವವಿದೆ ಮತ್ತು ತಾಮ್ರದಲ್ಲಿ ಸೂರ್ಯನ ಶಕ್ತಿ ಇದೆ. ಈ ಎರಡು ಅಂಶಗಳು ಒಂದೇ ಸಮಯದಲ್ಲಿ ತುಳಸಿಯ ಪಾದಗಳ ಬಳಿ ಇರಿಸಿದಾಗ ಅದು ಕೇವಲ ಪೂಜೆಯಲ್ಲ, ಬದಲಿಗೆ ಪ್ರಕೃತಿ ಮತ್ತು ಪರಮಾತ್ಮನ ನಡುವಿನ ದೈವಿಕ ಸಂಗಮವಾಗಿರುತ್ತದೆ. ನೀರು ಭಗವಾನ್ ವಿಷ್ಣುವಿನ ಸಂಕೇತವಾಗಿದೆ ಮತ್ತು ತಾಮ್ರವು ಸೂರ್ಯನ ಸಂಕೇತವಾಗಿದೆ. ವಿಷ್ಣುವಿನ ನೀರು ಮತ್ತು ಸೂರ್ಯನ ಶಕ್ತಿ ಒಟ್ಟಿಗೆ ತುಳಸಿಯ ಬೇರುಗಳನ್ನು ತಲುಪಿದಾಗ ಅಲ್ಲಿ ಒಂದು ಶಕ್ತಿ ಜಾಗೃತಗೊಳ್ಳುತ್ತದೆ. ನೀರಿನ ಬಗ್ಗೆ ಎಂದಿಗೂ ನಿರ್ಲಕ್ಷ್ಯ ಮಾಡಬೇಡಿ. ಅದು ನೋಡಲು ಸರಳವಾಗಿದೆ, ಆದರೆ ಅದರ ಶಕ್ತಿ ಅಪಾರವಾಗಿದೆ. ತಾಮ್ರದ ಪಾತ್ರೆಯಲ್ಲಿ ನೀರನ್ನು ಇರಿಸಿದಾಗ ಅದು ಸುತ್ತಮುತ್ತಲಿನ ಎಲ್ಲ ನಕಾರಾತ್ಮಕತೆಯನ್ನು ಹೀರಿಕೊಳ್ಳುತ್ತದೆ. ಸೂರ್ಯನ ಕಿರಣಗಳು ಬೆಳಿಗ್ಗೆ ಇಬ್ಬನಿಯ ಹನಿಗಳನ್ನು ಹೇಗೆ ಹೊಳೆಯುವಂತೆ ಮಾಡುತ್ತವೆಯೋ ಹಾಗೆಯೇ ಈ ನೀರು ನಿಮ್ಮ ಮನೆಯ ಪ್ರತಿಯೊಂದು ಚಿಂತೆಯನ್ನು ಬೆಳಕಾಗಿ ಪರಿವರ್ತಿಸುತ್ತದೆ.
ಸಂತರು ಹೇಳುತ್ತಾರೆ, ತಾಮ್ರದ ನೀರು ಕೇವಲ ದೇಹವನ್ನು ಮಾತ್ರವಲ್ಲ, ಆತ್ಮವನ್ನು ಶುದ್ಧೀಕರಿಸುತ್ತದೆ. ಈ ನೀರನ್ನು ತುಳಸಿಯ ಕೆಳಗೆ ಇರಿಸಿದಾಗ ಅದು ಭೂಮಿಯೊಂದಿಗೆ ಸಂಪರ್ಕಗೊಂಡು ನಾಲ್ಕು ದಿಕ್ಕುಗಳಲ್ಲಿ ಸಕಾರಾತ್ಮಕ ಅಲೆಗಳನ್ನು ಹರಡುತ್ತದೆ. ಈ ಅಲೆಗಳು ಮನೆಯ ಆ ಮೂಲೆಯವರೆಗೆ ಹೋಗುತ್ತವೆ. ಅಲ್ಲಿ ಜಗಳವಿತ್ತು, ಅಲ್ಲಿ ಮೌನವಿತ್ತು, ಪ್ರೀತಿ ಕಳೆದು ಹೋಗಿತ್ತು ಮತ್ತು ನಿಧಾನವಾಗಿ ಎಲ್ಲವೂ ಬದಲಾಗಲು ಪ್ರಾರಂಭಿಸುತ್ತದೆ. ಅನೇಕ ಮನೆಗಳಲ್ಲಿ ಈ ಉಪಾಯವು ತಲೆಮಾರುಗಳಿಂದ ನಡೆದುಕೊಂಡು ಬಂದಿದೆ. ಹಿರಿಯರು ಹೇಳುತ್ತಾರೆ, ಮನೆಯಲ್ಲಿ ಯಾವಾಗ ಜಗಳವಾದರೂ, ಯಾವುದೇ ಕಾಯಿಲೆ ದೀರ್ಘಕಾಲದಿಂದ ಹೋಗದಿದ್ದರೂ ಅಥವಾ ಮನೆಯ ವಾತಾವರಣ ಭಾರವಾಗಿದ್ದರೂ ಆಗ ಶುಕ್ರವಾರ ತುಳಸಿಯ ಕೆಳಗೆ ತಾಮ್ರದ ಲೋಟದಲ್ಲಿ ನೀರನ್ನು ಇರಿಸಿ. ಆ ರಾತ್ರಿ ಮನೆಯಲ್ಲಿ ದೀಪವನ್ನು ಹಚ್ಚಿ ಒಮ್ಮೆ ನಮಃ ಶಿವಾಯ ಎಂದು ಜಪಿಸಿ ಮಲಗಿ. ಬೆಳಿಗ್ಗೆ ಆ ನೀರನ್ನು ತುಳಸಿಯ ಮಣ್ಣಿನಲ್ಲಿಯೇ ಹಾಕಿಬಿಡಿ. ಹೀಗೆ ಮಾಡುವುದರಿಂದ ನಕಾರಾತ್ಮಕತೆ ನಿಧಾನವಾಗಿ ದೂರವಾಗಲು ಪ್ರಾರಂಭಿಸುತ್ತದೆ. ಒಬ್ಬ ಸಂತರು ಹೇಳಿದ್ದಾರೆ, ನೀರು ತಾಮ್ರದಲ್ಲಿ ನಿಂತಾಗ ಅದು ಸೂರ್ಯನ ತೇಜಸ್ಸು ಮತ್ತು ಚಂದ್ರನ ತಂಪನ್ನು ತನ್ನೊಳಗೆ ಅಡಗಿಸಿಕೊಳ್ಳುತ್ತದೆ ಮತ್ತು ಅದನ್ನು ತುಳಸಿಯ ಬಳಿ ಇರಿಸಿದಾಗ ಆ ಶಕ್ತಿಯು ಮನೆಯ ಪ್ರತಿಯೊಬ್ಬ ವ್ಯಕ್ತಿಯನ್ನು ತಲುಪುತ್ತದೆ. ಈ ಶಕ್ತಿ ಅದೃಶ್ಯವಾಗಿದೆ, ಆದರೆ ಅದರ ಪರಿಣಾಮ ಗಾಢವಾಗಿದೆ. ನಾವು ನೋಡದೆ ಗಾಳಿಯು ನಮಗೆ ತಂಪು ನೀಡುವಂತೆ. ಒಂದು ಸಣ್ಣ ಕತೆ ಕೇಳಿ. ಒಬ್ಬ ಗೃಹಸ್ಥ ಯಾವಾಗಲೂ ಚಿಂತೆಗಳಿಂದ ಸುತ್ತುವರೆದಿದ್ದ. ಮನೆಯಲ್ಲಿ ಒತ್ತಡವಿತ್ತು, ವ್ಯಾಪಾರದಲ್ಲಿ ನಷ್ಟವಿತ್ತು ಮತ್ತು ಮನಸ್ಸಿನಲ್ಲಿ ಅಶಾಂತಿ ಇತ್ತು. ಒಂದು ದಿನ ಒಬ್ಬ ಸಾಧು ಆತನಿಗೆ ಹೇಳಿದರು, ಕಾರ್ತೀಕ ಮಾಸದ ಶುಕ್ರವಾರ ಸಂಜೆ ತುಳಸಿಯ ಕೆಳಗೆ ತಾಮ್ರದ ಲೋಟದಲ್ಲಿ ನೀರನ್ನು ಇರಿಸಿ ಮತ್ತು ಮನಸ್ಸಿನಿಂದ ಹೇಳು, ಸ್ವಾಮಿ, ನನ್ನ ಕಲ್ಯಾಣ ಮಾಡು. ಕೇವಲ ಈ ಭಾವನೆ ನಿಜವಾಗಿರಲಿ. ಆತನು ಹಾಗೆ ಮಾಡಲು ಪ್ರಾರಂಭಿಸಿದ. ಕೆಲವು ವಾರಗಳಲ್ಲಿ ಆತನ ಮನೆಯ ವಾತಾವರಣ ಬದಲಾಯಿತು. ಹೆಂಡತಿಯೊಂದಿಗಿನ ಭಿನ್ನಾಭಿಪ್ರಾಯಗಳು ಕೊನೆಗೊಂಡವು. ವ್ಯಾಪಾರದಲ್ಲಿ ನಿಧಾನವಾಗಿ ಪ್ರಗತಿ ಪ್ರಾರಂಭವಾಯಿತು ಮತ್ತು ಮುಖ್ಯವಾಗಿ ಆತನ ಮನಸ್ಸು ಈಗ ಶಾಂತವಾಗಿರಲು ಪ್ರಾರಂಭಿಸಿತು. ಸಂತರ ಕೊನೆಯ ಮಾತು ಇದೆ: ಯಾರು ತುಳಸಿಯ ಕೆಳಗೆ ತಾಮ್ರದ ಲೋಟದಲ್ಲಿ ನೀರನ್ನು ಇಡುತ್ತಾರೋ ಅವರ ಜೀವನ ಎಂದಿಗೂ ಒಣಗುವುದಿಲ್ಲ. ಅವರ ಮನೆಯಲ್ಲಿ ಸದಾ ಹಸಿರು, ಸದಾ ಶಾಂತಿ, ಸದಾ ದೇವರ ಆಶೀರ್ವಾದವಿರುತ್ತದೆ. ಮೂರನೇ ವಸ್ತು ತುಪ್ಪದ ದೀಪ.
ಅದು ಕತ್ತಲೆಯಲ್ಲಿ ಬೆಳಕನ್ನು ಜಾಗೃತಗೊಳಿಸುತ್ತದೆ. ತುಳಸಿಯ ಕೆಳಗೆ ಹಚ್ಚಿದ ತುಪ್ಪದ ದೀಪವು ಇಡೀ ವಾತಾವರಣವನ್ನು ದೈವತ್ವದಿಂದ ತುಂಬುತ್ತದೆ. ಆ ಕ್ಷಣದಲ್ಲಿ ದೀಪವು ಕೇವಲ ಒಂದು ಜ್ವಾಲೆಯಲ್ಲ, ಅದು ಭಗವಾನ್ ಶಿವ ಮತ್ತು ವಿಷ್ಣು ಇಬ್ಬರ ಆಹ್ವಾನವಾಗಿರುತ್ತದೆ. ಅದು ಈ ಸಂಕೇತವನ್ನು ನೀಡುತ್ತದೆ: ಸ್ವಾಮಿ, ಈಗ ನಾನು ಸಿದ್ಧನಾಗಿದ್ದೇನೆ ನನ್ನ ಜೀವನದ ಕತ್ತಲೆಯನ್ನು ಸುಟ್ಟುಹಾಕಲು. ಸಂತರು ಹೇಳಿದ್ದಾರೆ, ದೀಪ ಉರಿಯುವ ಸ್ಥಳದಿಂದ ಅಜ್ಞಾನವು ಓಡಿ ಹೋಗುತ್ತದೆ. ತುಳಸಿಯ ಬಳಿ ತುಪ್ಪದ ದೀಪವನ್ನು ಹಚ್ಚುವುದು ಎಂದರೆ ನಮ್ಮ ಒಳಗಿನ ಕತ್ತಲೆಯನ್ನು ಅಳಿಸಿಹಾಕಿ ಆತ್ಮದಲ್ಲಿ ಬೆಳಕನ್ನು ಬೆಳಗಿಸುವುದು. ಆ ದೀಪ ಕೇವಲ ಒಂದು ದೀಪವಲ್ಲ, ಬದಲಿಗೆ ಮನಸ್ಸಿನ ಸಾಧನೆಯ ಸಂಕೇತವಾಗಿದೆ. ಅದರ ಜ್ವಾಲೆಯು ನಿಧಾನವಾಗಿ ಮಿನುಗಿದಾಗ ನಿಮ್ಮೊಳಗೆ ಮಲಗಿದ್ದ ನಂಬಿಕೆ ಮತ್ತೆ ಜಾಗೃತಗೊಂಡಂತೆ ಅನಿಸುತ್ತದೆ. ಸಂತರು ಹೇಳುತ್ತಾರೆ, ತುಪ್ಪದ ದೀಪವು ಕೇವಲ ವಾತಾವರಣವನ್ನು ಮಾತ್ರವಲ್ಲ, ಭಾಗ್ಯವನ್ನು ಪ್ರಕಾಶಿಸುತ್ತದೆ. ಆ ದೀಪವು ನಿಮ್ಮ ಮನೆಯ ಪಾಪ, ಭಯ ಮತ್ತು ಬಡತನವನ್ನು ದೂರ ಮಾಡುತ್ತದೆ. ಅದು ತುಳಸಿಯ ಬಳಿ ಉರಿಯುವಾಗ Tulasi ಮಾತೆ ಆ ಬೆಳಕನ್ನು ತನ್ನ ಶಕ್ತಿಯನ್ನಾಗಿ ಪರಿವರ್ತಿಸುತ್ತಾರೆ ಮತ್ತು ಆ ಶಕ್ತಿ ಇಡೀ ಮನೆಯಲ್ಲಿ ಹರಡುತ್ತದೆ. ಕಾರ್ತೀಕ ಮಾಸದಲ್ಲಿ ಶುಕ್ರವಾರ ತುಳಸಿ ಪೂಜೆಗೆ ವಿಶೇಷ ಮಹತ್ವವಿದೆ. ನೀವು ಕೇಳಿದ ಆಚರಣೆಗಳು: ತುಳಸಿಗೆ ಹಾಲು ಅರ್ಪಿಸುವುದು, ತಾಮ್ರದ ಲೋಟದಲ್ಲಿ ನೀರು ಇಡುವುದು, ದೀಪ ಹಚ್ಚುವುದು ಹಿಂದೂ ಧಾರ್ಮಿಕ ಗ್ರಂಥಗಳು ಮತ್ತು ಪ್ರವಚನಗಳಲ್ಲಿ ಕಂಡುಬರುವ ಅಂಶಗಳಾಗಿವೆ. ಶಿವ ಪಾರ್ವತಿಯರ ಆಶೀರ್ವಾದ. ಈ ಪೂಜೆಯು ಶಿವ ಮತ್ತು ಪಾರ್ವತಿ ದೇವಿಯವರಿಗೆ ಸಮರ್ಪಿತವಾಗಿದೆ. ಈ ದಿನದಂದು ಸಂಜೆಯ ಸಮಯದಲ್ಲಿ ಪೂಜೆ ಮಾಡುವುದರಿಂದ ವಿಶೇಷ ಕೃಪೆ ಸಿಗುತ್ತದೆ ಎಂದು ನಂಬಲಾಗಿದೆ. ಸೌಭಾಗ್ಯ ಮತ್ತು ಸಮೃದ್ಧಿ. ಶುಕ್ರವಾರವು ಸಂಪತ್ತಿನ ದೇವತೆಯಾದ ಲಕ್ಷ್ಮೀ ದೇವಿಗೆ ಮತ್ತು ಭೌತಿಕ ಸುಖ, ಸೌಂದರ್ಯ ಮತ್ತು ವೈವಾಹಿಕ ಜೀವನದ ಅಂಶವಾದ ಶುಕ್ರ ದೇವರಿಗೆ ಸಮರ್ಪಿತವಾಗಿದೆ. ಪೂಜೆ ಮಾಡುವುದರಿಂದ ಸೌಭಾಗ್ಯ, ಸಂಪತ್ತು, ಸಂತಾನ ಸುಖ ಮತ್ತು ದಾಂಪತ್ಯ ಜೀವನದಲ್ಲಿ ಮಾಧುರ್ಯ ಪ್ರಾಪ್ತವಾಗುತ್ತದೆ ಎಂದು ಹೇಳಲಾಗುತ್ತದೆ. ತುಳಸಿ ಪೂಜೆ ಮಾಡುವುದರಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ನೆಲೆಸುತ್ತದೆ ಮತ್ತು ನಕಾರಾತ್ಮಕ ಪ್ರಭಾವಗಳು ದೂರವಾಗುತ್ತವೆ ಎಂಬ ನಂಬಿಕೆ ಇದೆ. ಇದು ಸಂಪತ್ತು ಮತ್ತು ಸಮೃದ್ಧಿಯ ದಿನವಾದ್ದರಿಂದ ಈ ಪೂಜೆಯಿಂದ ಜೀವನದಲ್ಲಿ ಆರ್ಥಿಕ ಸ್ಥಿರತೆ ಮತ್ತು ಸುಖ ಶಾಂತಿ ಹೆಚ್ಚುತ್ತದೆ ಎಂಬುದು ಭಕ್ತರ ನಂಬಿಕೆ. ಈ ಆಚರಣೆಗಳು ಕೇವಲ ಧಾರ್ಮಿಕ ವಿಧಿಗಳಲ್ಲ, ಬದಲಿಗೆ ಇವು ಮನಸ್ಸಿಗೆ ಶಾಂತಿ, ನಂಬಿಕೆ ಮತ್ತು ಸಕಾರಾತ್ಮಕ ಶಕ್ತಿಯನ್ನು ನೀಡುವ ಆಧ್ಯಾತ್ಮಿಕ ಅಭ್ಯಾಸಗಳಾಗಿವೆ. ಒಂದು ಹಳೆಯ ಕಥೆಯಲ್ಲಿ ಹೇಳಿರುವಂತೆ ಒಬ್ಬ ವಿಧವೆ ಮಹಿಳೆ ಇದ್ದರು. ಆಕೆ ತನ್ನ ಪತಿಯ ಮರಣದ ನಂತರ ಪ್ರತಿ ಶುಕ್ರವಾರ ತುಳಸಿಯ ಬಳಿ ತುಪ್ಪದ ದೀಪ ಹಚ್ಚುತ್ತಿದ್ದರು. ಜನರು ಆಕೆಯನ್ನು ಗೇಲಿ ಮಾಡಿದರು. ದೀಪ ಹಚ್ಚುವುದರಿಂದೇನಾದರೂ ಅದೃಷ್ಟ ಬದಲಾಗುತ್ತದೆಯೇ ಎಂದು ಕೇಳಿದರು. ಆದರೆ ಆಕೆ ನಗುತ್ತಾ ಹೇಳುತ್ತಿದ್ದರು, ನಾನು ದೀಪ ಹಚ್ಚುತ್ತಿಲ್ಲ, ನನ್ನ ವಿಶ್ವಾಸವನ್ನು ಉರಿಯುವಂತೆ ಇಡುತ್ತಿದ್ದೇನೆ. ಕೆಲವು ವರ್ಷಗಳ ನಂತರ ಅದೇ ಮಹಿಳೆಯ ಮನೆ ಹಳ್ಳಿಯಲ್ಲಿ ಅತ್ಯಂತ ಸಮೃದ್ಧವಾಯಿತು. ಆಕೆಯ ಮಗನಿಗೆ ರಾಜನ ಸೇನೆಯಲ್ಲಿ ಸ್ಥಾನ ಸಿಕ್ಕಿತು ಮತ್ತು ಆಕೆಯ ಮನೆಯಲ್ಲಿ ಎಂದಿಗೂ ಕತ್ತಲು ಮರಳಿ ಬರಲಿಲ್ಲ. ಆಗ ಜನರಿಗೆ ಅರ್ಥವಾಯಿತು, ದೀಪ ಕೇವಲ ಬೆಳಕನ್ನು ನೀಡುವುದಿಲ್ಲ, ಅದು ಕರ್ಮಗಳನ್ನು ಸಹ ಪ್ರಕಾಶಮಾನಗೊಳಿಸುತ್ತದೆ. ದೀಪದಲ್ಲಿ ತುಪ್ಪ ಸುರಿಯುವುದರ ಅರ್ಥ ನಿಮ್ಮೊಳಗಿನ ನಕಾರಾತ್ಮಕತೆಯನ್ನು ಕರಗಿಸುವುದು. ತುಪ್ಪವು ಬೆಂಕಿಯ ಆಹಾರವಾಗಿದೆ ಮತ್ತು ಅದು ತುಳಸಿಯ ಬಳಿ ಉರಿಯುವಾಗ ಅದು ನಕಾರಾತ್ಮಕ ಶಕ್ತಿಗಳನ್ನು ಭಸ್ಮ ಮಾಡುತ್ತದೆ. ಅದಕ್ಕಾಗಿಯೇ ತುಳಸಿಯ ಬಳಿ ಉರಿಯುವ ತುಪ್ಪದ ದೀಪವು ಮನೆಯೊಳಗೆ ಸಾಕ್ಷಾತ್ ಲಕ್ಷ್ಮಿಯ ಪ್ರವೇಶಕ್ಕೆ ಕಾರಣವಾಗುತ್ತದೆ. ದೀಪ ಹಚ್ಚಿದ ನಂತರ ತಕ್ಷಣ ಏಳಬೇಡಿ. ಕೆಲವು ಕ್ಷಣ ಕುಳಿತು ದೇವರನ್ನು ನೆನಪಿಸಿಕೊಳ್ಳಿ. ಈ ಸಮಯ ಬಹಳ ಪವಿತ್ರವಾಗಿರುತ್ತದೆ, ಏಕೆಂದರೆ ತುಳಸಿಯ ಬಳಿ ದೀಪ ಉರಿಯುವಾಗ ಸ್ವಯಂ ಭಗವಾನ್ ಶಿವನೇ ಆ ಜ್ಯೋತಿಯಲ್ಲಿ ಪ್ರಕಟವಾಗುತ್ತಾರೆ ಎಂದು ಹೇಳಲಾಗಿದೆ. ತುಳಸಿ ಮಾತೆಯ ಸುತ್ತ ಆ ಬೆಳಕಿನ ಅಲೆ ಹರಡುತ್ತದೆ. ಅದು ಮನೆಯ ಮೂಲೆಯಲ್ಲಿ ಶಾಂತಿ ಮತ್ತು ಅದೃಷ್ಟವನ್ನು ತುಂಬುತ್ತದೆ. ಮನೆಯಲ್ಲಿ ಯಾವುದೇ ಸಂಕಷ್ಟವಿದ್ದರೆ, ಯಾವುದೇ ರೋಗ, ಯಾವುದೇ ಭಯವಿದ್ದರೆ ತುಳಸಿಯ ಕೆಳಗೆ ಈ ದೀಪವನ್ನು ಹಚ್ಚಿ ಮನಸ್ಸಿನಲ್ಲಿ ಸಂಕಲ್ಪ ತೆಗೆದುಕೊಳ್ಳಿ. ಓ ದೇವರೇ, ಈ ದೀಪ ಹೇಗೆ ಕತ್ತಲೆಯನ್ನು ದೂರ ಮಾಡುತ್ತದೆಯೋ ಹಾಗೆಯೇ ನನ್ನ ಜೀವನದಿಂದ ದುಃಖವನ್ನು ದೂರ ಮಾಡಿಬಿಡು. ಈ ವಾಕ್ಯವನ್ನು ಸತ್ಯ ಮನಸ್ಸಿನಿಂದ ಹೇಳಿದಾಗ ಇದು ಕೇವಲ ಗಾಳಿಯಲ್ಲಿ ಹೋಗುವುದಿಲ್ಲ, ಅದು ಬ್ರಹ್ಮಾಂಡದಲ್ಲಿ ಮೊಳಗುತ್ತದೆ ಮತ್ತು ನಂತರ ಅದೇ ಶಕ್ತಿಯ ರೂಪದಲ್ಲಿ ಮರಳಿ ಬಂದು ನಿಮ್ಮ ಜೀವನದಲ್ಲಿ ಬೆಳಕನ್ನು ತುಂಬುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.